ವೀರ ಕನ್ನಡಿಗರ ಸೇನೆ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಂಟಿಯಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಪತ್ರಿಕಾಗೋಷ್ಠಿ ಮಾಡತಕ್ಕಂಥ, ಪತ್ರಿಕಾ ವರದಿ ನೀಡತಕ್ಕಂಥ ಉದ್ದೇಶವೇನೆಂದರೆ, ಸುಮಾರು ಕೆಲವು ತಿಂಗಳ ಹಿಂದೆ ಜೀವ್ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಗಂವ್ಹಾರ ಗ್ರಾಮ ಪಂಚಾಯತ್ನಲ್ಲಿ ಇವತ್ತು ಏನದ ನೆಪ ಮಾತ್ರಕ್ಕೆ ಎಕ್ಸಲೆಂಟ್ ಪ್ಲ್ಯಾನ್ ಅಂದರೆ ಒಂದು ಯೋಜನಾ ವರದಿ ಪಟ್ಟಿ ಮಾಡಿ ಅಲ್ಲಿನ ಕಾಮಗಾರಿಗಳು ಮಾಡದೆ, ಕೆಲವು ಮೋಟ್ರ್ಗಳನ್ನು ದುರಸ್ತಿ ಮಾಡದೆ, ಅಂಗವೈಕಲ್ಯರಿಗೆ ಇಟ್ಟಂಥ ಹಣವನ್ನು ಲೂಟಿ ಮಾಡ್ತ ಮಾಡ್ತಕ್ಕ ಅಂದ್ರೆ ಸುಮಾರು ಲಕ್ಷಾಂತರ ರೂಪಾಯಿ, ಸುಮಾರು ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಏನದ ಗುಳುಂ ಮಾಡ್ತಕ್ಕಂಥ, ಲೂಟಿ ಮಾಡ್ತಕ್ಕಂಥ ಕೆಲಸಕ್ಕೆ ಅಲ್ಲಿನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅಂದರೆ ಪಿ ಡಿ ಒ ಮತ್ತು ಅಧ್ಯಕ್ಷರು, ಕೆಲವು ಸದಸ್ಯರು ಕೂಡಿಕೊಂಡು ಈ ರೀತಿ ಏನದ ಲೂಟಿ ಹಣವನ್ನು ಲೂಟಿ ಮಾಡಿ ಪಂಚಾಯತಿಯನ್ನು ಬೀದಿಗೆ ತರ್ತಕ್ಕಂಥ ಕೆಲಸಕ್ಕೆ ಅಲ್ಲಿನ ಪಿ ಡಿ ಒ ಮತ್ತು ಅಧ್ಯಕ್ಷರು ಇಳಿದಿದ್ದಾರೆ. ಈಗಾಗಲೇ ನಮ್ಮ ಕೆ ಬಿಗೆ ಏನದ ಇವತ್ತು ಲೈಟ್ ಬಿಲ್ಲನ್ನು ಕಟ್ತೀವಿ ಅಂತೇಳಿ ಯೋಜನಾ ವರದಿಯಲ್ಲಿ ಏನದ ಮೂರು ಲಕ್ಷ ರೂಪಾಯಿ ಇಟ್ಟು ಇವತ್ತು ಅಲ್ಲಿನ ಹಣವನ್ನು ಇಲ್ಲದೆ ಚೆಕ್ ಬೌನ್ಸ್ ಆಗಿ ಕೂಡ ಪತ್ರಿಕೆಯಲ್ಲಿ ಬಂದಿದೆ. ಹಾಂ, ಇವತ್ತು ಚೆಕ್ ಬೌನ್ಸ್ ಆಗಿದೆ, ಹಣವನ್ನೇ ಇಲ್ಲ, ಹಣವನ್ನು ಲೂಟಿ ಮಾಡ್ತಕ್ಕಂಥ ಕೆಲಸ ಕೂಡ ಎದುರಿಗೆ ಕಣ್ಣೆದುರಿಗೆ ಕಾಣ್ತಕ್ಕಂಥದ್ದು. ಇಂಥ ನೀಚಗಳನ್ನು ಅಧಿಕಾರವನ್ನು ಅಧಿಕಾರವನ್ನು ದುರುಪಯೋಗ ಕಳಿಸ್ತಕ್ಕಂಥದ್ದು ಪಿ ಡಿ ಒ ಮತ್ತು ಅಧ್ಯಕ್ಷರಲ್ಲಿ ಇದ್ದಾರೆ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ನಾವು ಮಾನ್ಯ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಪ್ರಾದೇಶಿಕ ಆಯುಕ್ತರು ಕೂಡ ಸುಮಾರು ಮನವಿಗಳನ್ನು ಕೊಟ್ಟು ಇವತ್ತು ಮನವಿ ಪತ್ರವನ್ನು ಕೂಡ ಅದರಲ್ಲಿ ಲಗತ್ತಿಸಿದ್ವಿ ವರದಿಗೆ. ಹಾಗಾಗಿ ನಾನು ಮಾಧ್ಯಮದ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ, ದಯಮಾಡಿ ಅಧಿಕಾರಿಗಳೇ, ನೀವು ಏನಾದರೂ ಒಂದು ವಾರದೊಳಗೆ ಇದರ ತನಿಖೆಯನ್ನು ಕೈಗೊಂಡದ್ದೇ ಹೋದಲ್ಲಿ ಬರ್ತಕ್ಕಂಥ ದಿನಗಳು ನಾವು ಈಗ ಹದಿನೇಳನೇ ತಾರೀಕು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಉನ್ನತ ಮಟ್ಟದ ತನಿಖೆ ಆಗಬೇಕು, ತಪ್ಪಿಸ್ತರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗಬೇಕು, ತಕ್ಷಣವೇ ಪಿ ಡಿ ಒ ಮತ್ತು ಅಧ್ಯಕ್ಷರ ಸೇವೆಯಿಂದ ಸದಸ್ಯರನ್ನು ಅಮಾನತುಗೊಳಿಸಬೇಕಂತೇಳಿ ಆಗ್ರಹಿಸ್ತಾ ಇದ್ದೀವಿ. ಅದೇ ರೀತಿ ಇಪ್ಪತ್ತ್ ಮೂರನೇ ತಾರೀಕು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಜಿಲ್ಲಾ ಪಂಚಾಯತ್ ಇಲ್ಲಿ ಧರಣಿ ಸತ್ಯಾಗ್ರಹನ ಹೂಡ್ತಕ್ಕಂಥ ಕೆಲಸಕ್ಕೆ ನಾವು ಇಳಿಬೇಕಾಗುತ್ತದ. ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ, ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಇದರ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು, ಸೇವೆಯನ್ನು ಅಮಾನತುಗೊಳಿಸಬೇಕು, ಸದಸ್ಯರನ್ನು ರದ್ದುಪಡಿಸಬೇಕಂತ ಆಗ್ರಹಿಸ್ತಾ ಇದ್ದೀವಿ.
ನಾನು ಪ್ರಿಯಾಂಕ್.
ಗಂವ್ಹಾರ ಗ್ರಾಮ ಪಂಚಾಯತಿಲಿ ಹದಿನೈದನೇ ಹಣಕಾಸಿನ ಹಣಕಾಸಿನಲ್ಲಿ ವಿಪರೀತವಾದಂಥ ಭ್ರಷ್ಟಾಚಾರವಾಗಿದೆ. ಒಂದು ಐವತ್ನಾಲ್ಕು ಲಕ್ಷ ಒಂದು ಮತ್ತು ಮೊನ್ನೆ ಹೋದ ತಿಂಗಳಲ್ಲಿ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಣ್ಣು ಇದು ಹದಿನೆಂಟು ಲಕ್ಷದ ಇಪ್ಪತ್ತೆರಡು ಸಾವಿರ ರೂಪಾಯಿಯನ್ನು ಅವ್ಯವಹಾರವನ್ನಾಗಿ ಪಿ ಡಿ ಒ ಮತ್ತು ಅಧ್ಯಕ್ಷರನ್ನು ಬಳಸಿಕೊಂಡಿದ್ದಾರೆ. ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ, ವಿಶೇಷವಾಗಿ ವಿಕಲಚೇತನರಿಗೆ ಇಟ್ಟಂಥ ವಿಕಲಚೇತನರಿಗೆ ಕಲ್ಯಾಣ ಕಲ್ಯಾಣಕ್ಕಾಗಿ ಇಟ್ಟಂಥ ಅನುದಾನ ಸಹ ಮೂರು ಮೂರುವರೆ ಲಕ್ಷ ರೂಪಾಯಿಯನ್ನು ಬಳಸಿಕೊಂಡಿದ್ದಾರೆ. ಅದು ಅಂಗವಿಕಲರ ಹಣವನ್ನು ಯಾಕೆ ಬಳಸ್ಕೊಂಡ್ರೆ ಅಂತ ಕೇಳಿದರೆ ಮಾತ್ರ ನಾವು ಆ ಕೆಲಸ ಮಾಡೀವಿ, ಈ ಕೆಲಸ ಮಾಡೀವಿ ಅಂತೇಳಿ ಉಡಾಫೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಜಿಲ್ಲಾ ಪಂಚಾಯತ್ ಸಿ ಅವರಿಗೂ ಸಹ ಈಗ ಹದಿನೈದು ದಿವಸದಿಂದ ನಾವು ಲೆಟರ್ ಕೊಟ್ಟರು ಸಹ ಯಾವುದೇ ಕ್ರಮ ತಗೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಹದಿನೇಳನೇ ತಾರೀಕು ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಸಚಿವ ಸಂಪುಟ ಇದೆ. ವೀರ ಕನ್ನಡಿಗರ ಸೇನೆ ಮತ್ತು ರೈತ ಸಂಘದ ಎರಡು ಜಂಟಿಯಾಗಿ ಅವತ್ತಿನ ದಿವಸ ಒಂದು ದೊಡ್ಡ ಪ್ರತಿಭಟನೆ ಇಟ್ಕೋಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ.